Hello everyone, how you doing? Hope you all are doing very well. Okay, so ಇವತ್ತಿನ ವಿಡಿಯೋದಲ್ಲಿ we are gonna discuss some important English phrases. ಯಾವುದು ಅಂತ ಹೇಳಿದ್ರೆ ಸಮಥಿಂಗ್, ಎನಿಥಿಂಗ್, ನಥಿಂಗ್ ಇದೆಲ್ಲ ನಿಮಗೆ ಗೊತ್ತು. ಸಮಥಿಂಗ್ ಅಂದರೆ ಗೊತ್ತು, ನಥಿಂಗ್ ಅಂದರೆ ಗೊತ್ತು, ಎನಿಥಿಂಗ್ ಅಂದರೆ ಗೊತ್ತು. ಸಮಥಿಂಗ್ ಟು do ಗೊತ್ತಾ? ಸಮಥಿಂಗ್ ಟು do ಅದು ಗೊತ್ತಿರ್ಬೋದು. ಓಕೆ, ಅದಲ್ಲದೆ ಇನ್ನೊಂದು ಫ್ರೇಸ್ ಇದೆ, ಅದು ಅಡ್ವಾನ್ಸ್ ಫ್ರೇಸು. ಓಕೆ, ಸೊ ಅದ್ರ ಬಗ್ಗೆನೇ ನಾವು ಡಿಸ್ಕಸ್ ಮಾಡ್ತೀವಿ ಇವತ್ತಿನ ಕ್ಲಾಸಲ್ಲಿ. ರೈಟ್? ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಸಾಕು. I am here to teach you English. Okay, ದಯವಿಟ್ಟು ಈ ಈ ವಿಡಿಯೋನ ನೀವು ಎಲ್ಲರೂ ಕೊನೆ ತನಕ ನೋಡಬೇಕು. ಆ್ಯಂಡ್
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ. So without any further ado, let's jump into the video. Okay, so ಈ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಸಮಥಿಂಗ್, ನಥಿಂಗ್, ಎನಿಥಿಂಗ್ ಅಲ್ಲ, ಸಮಥಿಂಗ್ ಟು do ಅಂತೇನಿದೆ ಅದು ಹೌದು, ಅದನ್ನು ಮೀರಿ ಬೇರೆ ಇನ್ನೇನೋ ಒಂದು ಫ್ರೇಸ್ ಇದೆ, ಅದನ್ನು ನೋಡೋಣ. ಓಕೆ, ನಾವು ಸೊ ಎಲ್ರಿಗೂ ಗೊತ್ತು ಸಮಥಿಂಗ್, ಎನಿಥಿಂಗ್, ನಥಿಂಗ್. ನಥಿಂಗ್ ಅಂದರೆ ಏನು? ಏನೂ ಇಲ್ಲ. ಸಮಥಿಂಗ್ ಅಂದರೆ ಏನೋ ಇದೆ. ನತ್ ಇನ್ಯಾವುದು? ಎನಿಥಿಂಗ್. ಎನಿಥಿಂಗ್ ಅಂದರೆ ಏನಾದರೂ. ಓಕೆ, ನಾವು something to do, something to do ಏನೋ ಮಾಡಲಿಕ್ಕೆ ಇದೆ. Right, let's see the examples. I have something to do this evening. ನನಗಿವತ್ತು ಸಂಜೆ ಏನೋ ಮಾಡಲಿಕ್ಕಿದೆ. She always find something to do when she is bored. ಅವಳಿಗೆ ಬೋರ್ ಆದಾಗ ಅವಳು ಏನಾದರೂ ಒಂದು ಕಂಡುಕೊಡ್ತಾಳೆ ಮಾಡಲಿಕ್ಕೆ, ಏನಾದರೂ ಕಂಡ್ಕೋತಾಳೆ. ಓಕೆ, ಏನಾದರೂ. Do you have something to do after work? ಕೆಲಸ ಆದಮೇಲೆ ನಿನಗೇನಾದರೂ ಮಾಡಲಿಕ್ಕಿದೆಯಾ ಏನಾದರೂ?
Anything ಅಂದ್ರೇನು? Anything to do. So do you have something to do after meeting ಅಥವಾ do you have anything ಅಂತಲೂ ಕೇಳ್ಬೋದು. Do you have anything to do after meeting? So ಇಲ್ಲಿ ಸಮಥಿಂಗ್ನ ರೀಪ್ಲೇಸ್ ಮಾಡಿ ಎನಿಥಿಂಗ್ನು ಹಾಕ್ಬೋದು. Do you have anything to do after the work, after the meeting? Okay, ಅದೇ ಥರ I don't have anything to do right now. I don't have anything to do right now. ನನಗೆ ಇವಾಗ ಏನೂ ಮಾಡಲಿಕ್ಕಿಲ್ಲ. He always has something to do at work. He always has something to do at work. So ಇದು ಸಮಥಿಂಗಲ್ಲೇ ಬರುತ್ತೆ. ಅಥವಾ ಇದನ್ನು negative, he doesn't have he doesn't have anything to do after the work, or he doesn't have anything to do at work. Okay, ಈಗ ನೋಡಿ ನೆಕ್ಸ್ಟ್ ನಥಿಂಗ್. ನಥಿಂಗ್ ಅಂದರೆ ಏನು? ಏನೂ ಇಲ್ಲ. I have nothing to do today. So ಇದು ಎಲ್ಲದಕ್ಕೂ ನಥಿಂಗ್ ಹಾಕಿದ್ರೂ ಆಯಿತು. I have nothing to do today. I am free today. He has nothing to do after his classes. ಅವ್ನ ಕ್ಲಾಸ್ ಆದಮೇಲೆ ಅವನಿಗೆ ಏನೂ ಮಾಡಲಿಕ್ಕಿಲ್ಲ. They have nothing to do today. ಅವರಿಗೂ ಇವತ್ತೇನೂ ಕೆಲಸ ಮಾಡಲಿಕ್ಕಿಲ್ಲ. They are free. Okay, so ನಾವು this is the this is not the topic here. The topic is something different. ಇಲ್ಲಿ ನಾವು ಸಮಥಿಂಗ್, ಎನಿಥಿಂಗ್, ನಥಿಂಗಿಗೆ ಟು do ಹಾಕಿದಾಗ ಒಂದು ಮೀನಿಂಗ್ ಬರುತ್ತೆ. ಏನು ಮಾಡಲಿಕ್ಕೆ, ಮಾಡಲು ಅನ್ನೋ ಮೀನಿಂಗ್ ಬರುತ್ತೆ. ಬಟ್ ಸ್ವಲ್ಪ ಚೇಂಜ್ ಆದರೆ ಅದ್ರದ್ದು ಇದು ಟೋಟಲ್ ಕಾನ್ಸೆಪ್ಟೇ ಚೇಂಜ್ ಆಗುತ್ತೆ. ಈಗ ನೀವು to have something to do with, to have something to do with, something to do ಆಯ್ತಲ್ವಾ, ಆ ಸಮಥಿಂಗ್ ಟು do with ಹಾಕ್ಕೊಳ್ಳಿ. ಆ ವಿತ್ ಹಾಕ್ಕೊಂಡಾಗ ಅದು ಫುಲ್ ಪಿಕ್ಚರೇ ಚೇಂಜ್ ಆಗುತ್ತೆ. Let's see. ನಾವು ಇಲ್ಲಿ ನೋಡಿ, ತುಂಬ ಚಿಕ್ಕದಾಗಿದೆಯಾ ಇದು? Let me zoom it. Okay, so ಇಲ್ಲಿ ನೋಡಿ, his his absence has something to do with a personal emergency. His absence has something to do with the personal emergency ಅಂದರೆ ಏನು? His absence, ಅವನು ಇಲ್ಲ, ಬಂದಿಲ್ಲ ಇವತ್ತು. ಆ ಬರದೇ ಇರೋದಕ್ಕೆ ಕಾರಣ ಏನು? ಅವನ ಪರ್ಸನಲ್ ಎಮರ್ಜೆನ್ಸಿ, ಅವನಿಗೇನೋ ಪರ್ಸನಲ್ ಆಗಿ ಎಮರ್ಜೆನ್ಸಿ ಇದೆ, ಅದಕ್ಕೆ ಲಿಂಕ್ ಆಗಿದೆ, ಅಂದರೆ ಅದಕ್ಕೆ ಸಂಬಂಧಪಟ್ಟಿದೆ, ಏನೋ ಸಂಬಂಧಪಟ್ಟಿದೆ, ಏನೋ ಲಿಂಕ್ ಆಗಿದೆ, ಅದಕ್ಕೋಸ್ಕರ ಅವನು ಇವತ್ತು ಬಂದಿಲ್ಲ ಅನ್ನೋ ಕಾರಣಕ್ಕೆ ಹೇಳಬೇಕಾದ್ರೆ it has something to do with something. ಏನೋ ಇದೆ, ಏನೋ ಲಿಂಕ್ ಆಗಿದೆ. ಸಿ, ಈ ಲಿಂಕ್ ಇದೆಯಲ್ಲ, that is called, ಅದಕ್ಕೆ ನಾವು ಸಮಥಿಂಗ್ ಅಂತ ಹೇಳ್ತೀವಿ. ಸಮಥಿಂಗ್ಗಿಂತ ಮುಂಚೆ ನೀವು ಹ್ಯಾಸ್, have ಹಾಕಬೇಕಾಗುತ್ತೆ. If it is a plural have ಹಾಕಬೇಕು, if it is singular ಅದು ನೀವು ಹ್ಯಾಸ್ ಹಾಕಬೇಕು, if it is it ಆ ಥರ ಬರುತ್ತೆ, he she it ಬಂದಾಗ. ಓಕೆ, ನಾವು the delay had something to do with the bad weather. The delay had something to do with the bad weather. Delay delay ಅಂದರೆ ಏನು? ಲೇಟ್ ಆಯಿತು. ಲೇಟ್ ಯಾಕಾಯಿತು? ಹವಾಮಾನ ಸರಿ ಇರಲಿಲ್ಲ, ಆದ ಕಾರಣ ಅದು ಲೇಟ್ ಆಯಿತು. ಹವಾಮಾನಕ್ಕೂ ಲೇಟ್ ಆಗೋದಕ್ಕೂ ಏನೋ ಸಂಬಂಧ ಇದೆ, ಏನೋ ಲಿಂಕ್ ಇದೆ. It has something to do with the weather.
Okay, their success has something to do with their new strategy. Their success has something to do with their new strategy. ಅವರ ಸಕ್ಸಸ್, ಅವರು ಯಶಸ್ಸು ಕಂಡಿದ್ದಾರೆ, ತುಂಬ ದೊಡ್ಡ ಯಶಸ್ಸು ಕಂಡಿದ್ದಾರೆ. ಹೇಗೆ? ಅವರ ಯಶಸ್ಸಿಗೂ ಅವರ ನ್ಯೂ ಸ್ಟ್ರಾಟಜಿ, ಸ್ಟ್ರಾಟಜಿ ಅಂತ ಹೇಳಿದ್ ಹೇಳಿದ್ರೆ ನಾವು ನಮ್ಮ ಕಾರ್ಯ ಮಾಡುವಂತಹ ಐಡಿಯಾ ತುಂಬ ಸ್ಮಾರ್ಟಾಗಿ ನಾವೇನಾದರೂ ಇದೇ ಇಂಥ ಇಂಥ ಕೆಲಸಗಳನ್ನು ಮಾಡಬೇಕು ಮತ್ತು ತುಂಬ ಸ್ಮಾರ್ಟಾಗಿ ನಾವು ಅದನ್ನು ರಚಿಸಿದರೆ ಅದಕ್ಕೆ ಸ್ಟ್ರಾಟಜಿ ಅಂತ ಹೇಳ್ತೀವಿ. ಅದಕ್ಕೂ ಅವರ ಅವರ ಸಕ್ಸಸ್ಗೂ ಲಿಂಕ್ ಖಂಡಿತ ಇದ್ದೇ ಇದೆ ಅನ್ನೋದು. Okay, next, the confusion had something to do with unclear instructions. Okay, the confusion confusion had something to do with the unclear instructions. ಅಂದರೆ ಸರಿಯಾಗಿ ನಿಮಗೆ ಸೂಚನೆ ಕೊಟ್ಟಿರಲ್ಲ, ಹಾಗಾಗಿ ಅದು ಕನ್ಫ್ಯೂಷನ್ ಕ್ರಿಯೇಟ್ ಆಯಿತು. ಆ ಸೂಚನೆ ಕೊಡದೇ ಇರುವುದಕ್ಕೂ ಆ ಕನ್ಫ್ಯೂಷನ್ಗೂ ಡೈರೆಕ್ಟ್ ಲಿಂಕ್ ಇದೆ, ಏನೋ ಲಿಂಕ್ ಇದೆ, ಏನೋ ಸಮಥಿಂಗ್. ಓಕೆ, ಹಾಗೆ ನೋಡಿ, the issue has something to do with a system malfunction. The issue has something to do with the system malfunction. System ಅಂದರೆ ಒಂದು ಸಿಸ್ಟಮ್, you know, it can be anything. It can be computer system ಅಥವಾ ನಿಮ್ಮ ಆಫೀಸ್ ಸಿಸ್ಟಮ್ ಇರ್ಬೋದು, ಅಥವಾ ಸಾಮಾಜಿಕ ಸಿಸ್ಟಮ್ ಇರ್ಬೋದು, ಸೋಷಿಯಲ್ ಸಿಸ್ಟಮ್ ಇರ್ಬೋದು. ಮ್ಯಾಲ್ ಫಂಕ್ಷನ್ ಅಂದ್ರೇನು? ತಪ್ಪಾಗಿ ನಡೆದುಕೊಳ್ಳುವುದು ಅಥವಾ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಆಗುವುದು. Okay, the issue has something to do with the system malfunction. ಅಂದರೆ ಇಶ್ಯೂ ಅಂದ್ರೆ ಏನು? ಏನೋ ಒಂದು ವಿಷಯ ಆಗಿದೆ, ಆ ವಿಷಯಕ್ಕೂ ಸಿಸ್ಟಮ್ ಮ್ಯಾಲ್ ಫಂಕ್ಷನ್ ಆಗಿರೋದಕ್ಕೂ ಏನೋ ಲಿಂಕ್ ಇದೆ. System malfunction can be anything, ಆಯಾ ಫೀಲ್ಡಲ್ಲಿ ಅದರದ್ದೇ ಆದ ಮೀನಿಂಗ್ ಇರುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಈಗ ನಾವು ಸಮಥಿಂಗ್ ಸಮಥಿಂಗ್ ನೋಡಿದ್ವಿ. You can go through these examples later. ಈಗ ನಾವು ಎನಿಥಿಂಗ್ ಎಲ್ಲಿ ಬರುತ್ತೆ ನೋಡೋಣ. Anything, okay, anything. So the pro ನೋಡಿ, to have anything to do with, to do with. The problem doesn't have the problem doesn't have anything to do with the new software. So ಏನೋ ಪ್ರಾಬ್ಲಮ್ ಆಗಿದೆ, ಏನು ಕಾರಣ? ಸಾಫ್ಟ್ವೇರ್ ಕಾರಣನಾ? ಅಲ್ಲ ಅಂತ ಹೇಳಿದಾಗ the software is not responsible for the problem. ಅದನ್ನು ಹೆಂಗೆ ಹೇಳ್ತೀರಾ? The problem doesn't have anything to do with the new software. ಅಂದರೆ ಹೊಸ ಸಾಫ್ಟ್ವೇರ್ಗೂ ಈಗ ಆಗಿರೋ ಪ್ರಾಬ್ಲಮ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳೋದನ್ನು ಡಸಂಟ್ have, negative, ಇಲ್ಲ ಅಂತ ಹೇಳ್ತಾ ಇದೀವಲ್ಲ, it doesn't have anything to do with the new software. It doesn't have anything, the issue the issue doesn't have anything with anything to do with the new software.
Okay, next ನೋಡಿ, her decision doesn't have anything to do with the meeting. ಅಂದರೆ ಏನು? ಹರ್ ಡಿಸಿಷನ್ ಅವಳ ನಿರ್ಧಾರ, the meeting meeting ಇದೆ. ಸೊ ಅವಳ ನಿರ್ಧಾರ ಮತ್ತು ಮೀಟಿಂಗ್ ಅವೆರಡರ ನಡುವೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅವಳ ನಿರ್ಧಾರ ಅವಳು ಮೀಟ್ ಅವಳದೇನೋ ಪರ್ಸ್ನಲ್ ಆಗಿ ಡಿಸೈಡ್ ಮಾಡಿರೋದು, ಮೀಟಿಂಗಲ್ಲಿ ಏನು ನಡೀತು ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. Her decision has has nothing ಅಂತ, ನಥಿಂಗ್ ಬೇಡ ಇಲ್ಲಿ, ಎನಿಥಿಂಗ್ ಅಲ್ವಾ, doesn't have doesn't have anything to do with the meeting. Okay, so ಇನ್ನೊಂದು ಎಕ್ಸಾಂಪಲ್ ನೋಡೋಣ. The delay doesn't have anything to do with the weather. ಇಲ್ಲಿ ನಾವು ಇದೇ ಎಕ್ಸಾಂಪಲನ್ನು ಸಮಥಿಂಗ್ ಅಂತ ತೊಗೊಂಡಿದ್ವಿ, ಏನೋ ಇದೆ, ಲೇಟ್ ಆಗಿರೋದಕ್ಕೂ ಹವಾಮಾನ ಇರೋದಕ್ಕೂ ಏನೋ ಲಿಂಕ್ ಇದೆ, ಲೇಟಾಗಿ ಬಂದಿರೋದಕ್ಕೂ ಹವಾಮಾನ ಇರೋದಕ್ಕೂ ಏನೋ ಲಿಂಕ್ ಇದೆ. ಇಲ್ಲಿ ಅದೇ reverse, the delay doesn't have anything to do with the weather. So weather ಕಾರಣ ಅಲ್ಲ ಅದು ಡಿಲೇ ಆಗಿದ್ದು, ಲೇಟ್ ಆಗಿದ್ದು ವೆದರ್ ಕಾರಣ ಅಲ್ಲ, ಲೇಟ್ ಆಗಿದ್ದು ಬೇರೆ ಏನೋ ಕಾರಣ. Doesn't ha it doesn't have anything to do with the weather. The confusion doesn't have anything to do with your instruction. Confuse ಏನೋ ಮಾಡ್ಕೊಂಡಿದ್ದಾರೆ, ಆದರೆ ನೀವು ಕೊಟ್ಟಿರೋ ಸೂಚನೆಗೂ ಅವ್ರು ಮಾಡ್ಕೊಂಡಿರೋ ಕನ್ಫ್ಯೂಷನ್ಗೂ ಏನೂ ಸಂಬಂಧ ಇಲ್ಲ. ಅವರೇನೋ ಬೇರೆ ಇದು ಮಾಡ್ಕೊಂಡಿದ್ದಾರೆ, ನೀವು ಇನ್ಸ್ಟ್ರಕ್ಷನ್ಸ್ ಕರೆಕ್ಟಾಗಿ ಕೊಟ್ಟಿದ್ದೀರಾ. It doesn't have anything anything to do with your instructions. They are very confused or they might have been very confused. Okay, ಹಾಂ, ಸೊ ಅದೇ ಥರ ನೋಡಿ ಎಲ್ಲ ನಿಮಗೆ ನೆಕ್ಸ್ಟ್ ಎಕ್ಸಾಂಪಲ್ಸ್ನ ನೀವು ನೋಡ್ಬೋದು. Okay, you can go through that. Will see next ನಾವು to have nothing to do with. To have nothing to do with something ಆಯಿತು, ಎನಿಥಿಂಗ್ ಆಯಿತು. ನಾವು let's see nothing. Nothing ನೋಡಿ, ಸೇಮ್ ಅದೇ ಎಕ್ಸಾಂಪಲ್ನ ತಗೊಂಡ್ರೆ the delay has nothing to do with the weather. Doesn't have anything, nothing ಎರಡು ಒಂದೇ ಆಗ್ತದೆ. Have, see, has nothing, doesn't have anything ಎರಡು ಒಂದೇ ಥರ ಬರುತ್ತೆ, ಎರಡು ಮೀನಿಂಗ್ ಒಂದೇ. ಇಲ್ಲಿ ನೋಡಿ, the delay has nothing to do with the weather. ಹವಾಮಾನಕ್ಕೂ ಲೇಟಾಗಿ ಬಂದಿರೋದಕ್ಕೂ ಲೇಟ್ ಆಗಿರೋದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ, ಯಾವುದೇ ರೀತಿ ಲಿಂಕ್ ಇಲ್ಲ ಇಲ್ಲ. Okay, his resignation had nothing to do with the company's finances. ಅವನು ಅವನ ರಾಜೀನಾಮೆಗೆ ಮತ್ತು ಕಂಪನಿಯ ಹಣಕಾಸಿನ ವ್ಯವಸ್ಥೆಗೆ ಏನೂ ಸಂಬಂಧ ಇಲ್ಲ, ಏನೂ ಲಿಂಕ್ ಇಲ್ಲ ಅಂತ ಅರ್ಥ. Okay, the cancellation has nothing to do with the budget cuts. The cancellation has nothing to do with the budget cuts.
ಅಂದ್ರೇನು? ಕ್ಯಾನ್ಸಲೇಷನ್, ಕ್ಯಾನ್ಸಲ್ ಆಗಿದೆ, ಏನೋ ಕ್ಯಾನ್ಸಲ್ ಆಗಿದೆ. ಆ ಕ್ಯಾನ್ಸಲ್ ಆಗಿರೋದು ಬಜೆಟ್ ಕಟ್ಸ್, ಬಜೆಟಲ್ಲಿ ಏನೋ ಕಟ್ ಮಾಡಿದ್ದಾರೆ ಅಂದರೆ ಬಜೆಟ್ನ ಕಡಿತಗೊಳಿಸಿದ್ದಾರೆ. ಅದಕ್ಕೂ ಇದಕ್ಕೂ ಕ್ಯಾನ್ಸಲ್ ಆಗಿರೋದಕ್ಕೂ ಅದಕ್ಕೂ ಈ ಬಜೆಟ್ ಕಟ್ಟಿಗೆ ಏನೂ ಸಂಬಂಧ ಇಲ್ಲ ಅಂತ ಅರ್ಥ. ಓಕೆ, ನಾವು ನೆಕ್ಸ್ಟ್ ನೋಡಿ, ಅಗೇನ್ the same ಇದೇ ಇದೆ. Their decision had nothing to do with the recent meeting. Same ಅದೇ ಎಕ್ಸಾಂಪಲ್ ತೊಗೊಂಡಿದ್ದೀನಿ. Their decision, ಅವರು ತಗೊಂಡಿರೋ ನಿರ್ಧಾರದ ನಿರ್ಧಾರಕ್ಕೂ ಇವತ್ತು ನಡೆದಿರೋ ಮೀಟಿಂಗಿಗೂ ಏನೂ ಸಂಬಂಧ ಇಲ್ಲ, ಅದು ಅವ್ರ ಪರ್ಸ್ನಲ್ ನಿರ್ಧಾರ. ಡಸ್ this problem, ಪ್ರಶ್ನೆ ಕ್ವೆಶ್ಚನ್ ನೋಡೋಣ. Does this problem have nothing to do with the recent changes? Okay, so ಇದು ಯಾವ ಟೆನ್ಸಲ್ಲಿ ಬೇಕಾದ್ರೆ ಕೇಳ್ಬೋದು, ಡಸ್ did ಅಂತಲೂ ಕೇಳ್ಬೋದು. ಓಕೆ, ಇಲ್ಲಿ ನೋಡಿ, does this problem have nothing to do with the recent changes ಅಂದರೆ ಈ ಪ್ರಾಬ್ಲಮ್ ಏನೋ ಆಗಿದೆಯಲ್ವಾ, ಅದು ಇತ್ತೀಚಿನ ಬದಲಾವಣೆಗಳಿಂದ ಏನೂ ಆಗಿರೋದಲ್ವಾ, ಅದರಿಂದ ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ವಾ? Does this problem have nothing, ಅದಕ್ಕೂ ಇದಕ್ಕೂ ಸಂಬಂಧ ಏನೂ ಇಲ್ವಾ ಇಲ್ವಾ ಅಂತ ಕೇಳೋದು ಡಸ್. ಏನು ಸಂಬಂಧ ಇಲ್ವಾ? Did their absence, ಅವರ ಆಬ್ಸೆನ್ಸ್ ಇಲ್ಲದೆ ಇರುವುದು, have nothing to do with the project deadline? Okay, project deadline ಇದು ಯಾವ ಥರ ಇದೆ ನೋಡಿ ಸೆಂಟೆನ್ಸು. ಅವ್ರು ಬಂದಿಲ್ಲ, ಡೆಡ್ಲೈನ್ ಇತ್ತು, ಪ್ರಾಜೆಕ್ಟ್ದು ಡೆಡ್ಲೈನ್ ಇತ್ತು, ಅದನ್ನು ಅವರು ಕವರ್ ಮಾಡಲಿಕ್ಕಾಗಿಲ್ಲ, ಹಾಗಾಗಿ ಅವ್ರು ಬಂದಿಲ್ಲ. ಅಂದರೆ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ವಾ ಅಥವಾ ಇರಲಿಲ್ವಾ? ಇಲ್ವಾ ಅಂದರೆ ಡಸ್ ಬರುತ್ತೆ, ಇರಲಿಲ್ವಾ ಇಲ್ಲೇನಿದೆ ಡಿಡ್, ಹಾಂ, did there absence had ಅಥವಾ did their absence have, have ಅಂದರೆ ಹ್ಯಾಡನ್ನು ನಾವು ಪಾಸ್ಟಲ್ಲಿ ಬಳಸೋದ್ರೆ ಹ್ಯಾವನ್ನು ಈಗಲೂ ಆ ರೀಸನ್ ಇಲ್ವಾ ಅಂತ. Okay, did their absence have nothing to do with the project deadline? Okay, next ನೋಡಿ, does the failure have nothing to do with the marketing strategy? Okay, so ಈಗ ಬಿಸ್ನೆಸ್ಸಲ್ಲೆಲ್ಲ ಮಾರ್ಕೆಟಿಂಗ್ ಸ್ಟ್ರಾಟಜಿ ಸರಿಯಾಗಿದ್ರೇ ಬಿಸ್ನೆಸ್ ಇಂಪ್ರೂವ್ ಆಗೋದು. ಏನೋ ಫ್ಲಾಪ್ ಆಯಿತು, ಫೇಲ್ ಆಯಿತು, ಆವಾಗ ಅದ್ರ ಬಗ್ಗೆ ಪ್ರಶ್ನೆ ಕೇಳಬೇಕಾದ್ರೆ does the failure have nothing to do with the marketing strategy? ಅಂದರೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಎಲ್ಲ ಸರಿಯಾಗೇ ಇತ್ತ, ಮಾರ್ಕೆಟಿಂಗ್ ಸ್ಟ್ರಾಟಜಿಗೂ ಫೇಲ್ ಆಗಿ ವಿಫಲ ಆಗಿರೋದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ವಾ ಅಥವಾ ಸಂಬಂಧ ಇರಲಿಲ್ವಾ, ಏನೂ ಸಂಬಂಧ ಇರಲಿಲ್ವಾ, ನಥಿಂಗ್, ಏನೂ ಇರಲಿಲ್ವಾ? ಓಕೆ, ಸೊ ಈ ಥರ ಸೆಂಟೆನ್ಸ್ಗಳು ಮಾಡಬೇಕು ಅಂದರೆ ನೀವು something to do, to have something to do, to have something to do with ಈ ಫ್ರೇಸ್ ಬಳಸಿದಾಗ ಮಾತ್ರ.
Does it have something to do with that? Does it have something something to do with that? ಇದಕ್ಕೂ ಅದಕ್ಕೂ ಏನಾದರೂ ಲಿಂಕ್ ಇದೆಯಾ? Okay, yeah. So this is how advance English works. Okay, so ಈ ಥರ ಫ್ರೇಸಸ್ಸನ್ನೆಲ್ಲ ನೀವು ಕಲಿತು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ you are a fluent speaker. Okay, yes. Alright ಸ್ನೇಹಿತರೆ, ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ, ಲೈಕ್ ಮಾಡಿ ಆ್ಯಂಡ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. Right, yeah, thank you so much for watching this video. Hope you enjoyed this video. ಇದೇ ಥರ ವೀಡಿಯೋಸನ್ನು ನಾನು ನೆಕ್ಸ್ಟು ನೀವು ನೋಡ್ಬೋದು. ಡೈಲಿ ಐದು ಗಂಟೆಗೆ ರೆಡಿ ಆಗಿರಿ ನನ್ನ ವೀಡಿಯೋಸ್ಗೋಸ್ಕರ. Thanks again, bye. This is Anil Kumar signing off.